ಇದೆ, ಅದು ನಮಗೆ ಗೊತ್ತಿಲ್ಲ. ಈಗ ಬೆಂಗಳೂರಲ್ಲಿ ಅವನ ಮನೆ ಮಾಡಿಕೊಂಡು ದೊಡ್ಡ ಹೀರೋ ಆಗ್ಲಿಕ್ಕೆ ಹೊರಟಿದ್ದಾನೆ. ಧರ್ಮ ಧರ್ಮಗಳ ಮಧ್ಯೆ ಕಂದಕ ಸೃಷ್ಟಿಸುವಂತ ಕೆಲಸ ಮಾಡ್ತಾ ಇದ್ದಾನೆ. ನೀವು ಒಬ್ಬ ಹಾನೆಸ್ಟ್ ಡಿ ಸಿ ಅಂತೇಳಿ ಹೆಸರು ಗಳಿಸಿದಿರ ಜಿಲ್ಲೆಯಲ್ಲಿ. ನಿಮ್ಮ ಕಡೆಯಿಂದ ನಾವು ಇಷ್ಟು ಜನ ಪ್ರತಿಭಟನೆಕಾರರು ಆಗ್ರಹಿಸ್ತಾ ಇರುವಂಥದ್ದು, ಅವರ ಮೂಲವನ್ನು ಹುಡುಕಿ ಇಲ್ಲಿಂದ ಹಾಸನಕ್ಕೆ ಅವನು ಕಾಲಿಟ್ಟರೆ ಖಂಡಿತ ಕರ್ನಾಟಕದಲ್ಲಿ ಏನು ಕ್ಷ ಪ್ರಕ್ಷುಬ್ಧತೆ ಇದೆ ಅದರ ಪಾಲು ಇಲ್ಲೂ ಕೂಡ ಉಂಟಾಗ್ತದೆ. ಹಾಸನಕ್ಕೆ ಅವನು ಗಡಿಗೆ ಬರಲೇಬಾರ್ದು ಒಂದು. ಎರಡನೇದು, ಇಲ್ಲಿಂದ ಗಡಿಪಾರು ಮಾಡಲಿಕ್ಕೆ ನೀವು ಕೂಡ ಶಿಫಾರಸು ಮಾಡಿ ಮೇಡಮ್. ಯಾಕಂದ್ರೆ ಇದು ಜಾತ್ಯತೀತ ರಾಷ್ಟ್ರ, ನಾವೆಲ್ಲರೂ ಸಹೋದರರಾಗಿ ಬದುಕ್ತಾ ಇದ್ದೇವೆ. ಯಾರು ಕೂಡ ಇಲ್ಲಿ ಧರ್ಮದ್ವೇಷ ಇಲ್ಲ. ಇಲ್ಲಿ ಏಕೋದರ ಸಹೋದರರಾಗಿ ಬದುಕುವಂಥ ಸಂದರ್ಭದಲ್ಲಿ ಯಾರಾದರೂ ಇಂಥ ಕೆಲಸ ಮಾಡಿದರೆ ಅವರ ವಿರುದ್ಧ ಇಡೀ ನಾಗರಿಕ ಸಮಾಜ ಎದ್ದು ನಿಲ್ಬೇಕಾಗೋದು ನಮ್ಮ ಕರ್ತವ್ಯ. ನೀವು ಕೂಡ ಈ ಜಿಲ್ಲೆಯ ಪ್ರಥಮ ಪ್ರಜೆಯಾಗಿದ್ದೀರಾ, ಜಿಲ್ಲಾಧಿಕಾರಿಗಳಾಗಿದ್ದೀರಾ. ತಮ್ಮಿಂದ ನಾವು ನಿರೀಕ್ಷೆ ಮಾಡುವಂಥದ್ದು, ನೀವು ಒಂದು ಪೊಲೀಸ್ ವೆರಿಫಿಕೇಶನ್ ಮಾಡಿ ಇಂಟೆಲಿಜೆನ್ಸಿ ರಿಪೋರ್ಟ್ ತಗೊಂಡು ಆ ರಿಪೋರ್ಟನ್ನು ದಯವಿಟ್ಟು ಡಿ ಜಿ ಪಿ ಕರ್ನಾಟಕಕ್ಕೆ ಕಳಿಸ್ಕೊಡ್ಬೇಕಂತ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ
ಹಾಳು ಮಾಡುವಂಥವರಿಗೆ ಯಾವುದೇ ಕಾರಣಕ್ಕೂ ಸರ್ಕಾರ ಕಾನೂನಿನ ಅಡಿಯಲ್ಲಿ ಅವಕಾಶ ಮಾಡಿಕೊಡಬಾರದು. ಸ್ವಯಂ ಪ್ರೇರಿತರಾಗಿ ನೀವು ಇವನ ವಿರುದ್ಧ ಸುಮೋಟೋ ಕೇಸನ್ನ ದಾಖಲೆ ಮಾಡಬೇಕು ಅಂತ ನಾವು ಈ ಎಲ್ಲ ಸಮಾಜದ ಮುಖಂಡರ ಪರವಾಗಿ ನೀವು ಗಡೀಪಾರು ಮಾಡಬೇಕು ಅಂತ ಮನವಿ ಮಾಡ್ತೀವಿ.
ಮೇಡಮ್. ಇನ್ನೊಂದು ವಿಚಾರ ಮೇಡಮ್, ಈ ಪುನೀತ್ ಕೆರೆಹಳ್ಳಿಯ ಹಿನ್ನೆಲೆ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಯಾವುದೋ ಒಂದು ಹಳ್ಳಿ ಅಂತ ತಿಳಿದು ಬಂದಿದೆ, ಅದು ನಮಗೆ ಗೊತ್ತಿಲ್ಲ. ಈಗ ಬೆಂಗಳೂರಲ್ಲಿ ಅವನ ಮನೆ ಮಾಡಿಕೊಂಡು ದೊಡ್ಡ ಹೀರೋ ಆಗ್ಲಿಕ್ಕೆ ಹೊರಟಿದ್ದಾನೆ. ಧರ್ಮ ಧರ್ಮಗಳ ಮಧ್ಯೆ ಕಂದಕ ಸೃಷ್ಟಿಸುವಂತ ಕೆಲಸ ಮಾಡ್ತಾ ಇದ್ದಾನೆ. ನೀವು ಒಬ್ಬ ಹಾನೆಸ್ಟ್ ಡಿ ಸಿ ಅಂತೇಳಿ ಹೆಸರು ಗಳಿಸಿದಿರ ಜಿಲ್ಲೆಯಲ್ಲಿ. ನಿಮ್ಮ ಕಡೆಯಿಂದ ನಾವು ಇಷ್ಟು ಜನ ಪ್ರತಿಭಟನೆಕಾರರು ಆಗ್ರಹಿಸ್ತಾ ಇರುವಂಥದ್ದು, ಅವರ ಮೂಲವನ್ನು ಹುಡುಕಿ ಇಲ್ಲಿಂದ ಹಾಸನಕ್ಕೆ ಅವನು ಕಾಲಿಟ್ಟರೆ ಖಂಡಿತ ಕರ್ನಾಟಕದಲ್ಲಿ ಏನು ಕ್ಷ ಪ್ರಕ್ಷುಬ್ಧತೆ ಇದೆ ಅದರ ಪಾಲು ಇಲ್ಲೂ ಕೂಡ ಉಂಟಾಗ್ತದೆ. ಹಾಸನಕ್ಕೆ ಅವನು ಗಡಿಗೆ ಬರಲೇಬಾರ್ದು ಒಂದು. ಎರಡನೇದು, ಇಲ್ಲಿಂದ ಗಡಿಪಾರು ಮಾಡಲಿಕ್ಕೆ ನೀವು ಕೂಡ ಶಿಫಾರಸು ಮಾಡಿ ಮೇಡಮ್. ಯಾಕಂದ್ರೆ ಇದು ಜಾತ್ಯತೀತ ರಾಷ್ಟ್ರ, ನಾವೆಲ್ಲರೂ ಸಹೋದರರಾಗಿ ಬದುಕ್ತಾ ಇದ್ದೇವೆ. ಯಾರು ಕೂಡ ಇಲ್ಲಿ ಧರ್ಮದ್ವೇಷ ಇಲ್ಲ. ಇಲ್ಲಿ ಏಕೋದರ ಸಹೋದರರಾಗಿ ಬದುಕುವಂತ ಸಂದರ್ಭದಲ್ಲಿ ಯಾರಾದರೂ ಇಂಥ ಕೆಲಸ ಮಾಡಿದರೆ ಅವರ ವಿರುದ್ಧ ಇಡೀ ನಾಗರಿಕ ಸಮಾಜ ಎದ್ದು ನಿಲ್ಬೇಕಾಗೋದು ನಮ್ಮ ಕರ್ತವ್ಯ. ನೀವು ಕೂಡ ಈ ಜಿಲ್ಲೆಯ ಪ್ರಥಮ ಪ್ರಜೆಯಾಗಿದ್ದೀರಾ, ಜಿಲ್ಲಾಧಿಕಾರಿಗಳಾಗಿದ್ದೀರಾ. ತಮ್ಮಿಂದ ನಾವು ನಿರೀಕ್ಷೆ ಮಾಡುವಂಥದ್ದು, ನೀವು ಒಂದು ಪೊಲೀಸ್ ವೆರಿಫಿಕೇಶನ್ ಮಾಡಿ ಇಂಟೆಲಿಜೆನ್ಸಿ ರಿಪೋರ್ಟ್ ತಗೊಂಡು ಆ ರಿಪೋರ್ಟನ್ನು ದಯವಿಟ್ಟು ಡಿ ಜಿ ಪಿ ಕರ್ನಾಟಕಕ್ಕೆ ಕಳಿಸ್ಕೊಡ್ಬೇಕಂತ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ಅಂದ್ರೆ ಎಲ್ಲರಿಗೂ
ಓಕೆ, ಅವರ ಪ್ರತಿನಿಧಿಯಾಗಿ ಬಂದಿದ್ದೀರಲ್ಲ ನೀವು, ಅವರಿಗೆ ಒಂದು ತಿಳಿಸ್ಬಿಡಿ ವಿಚಾರ. ಆತ್ಮಕವಾಗಿ ನಾವು ರಿಯಾಕ್ಟ್ ಮಾಡೋದು ಬೇಡ. ನಾನು ವಿಚಾರ ಮುಂದುವರಿಸ್ತೇನೆ. ಎರಡು ಮೂರು ವಿಚಾರ ಹೇಳಿದೆ, ಲಂ ಉದ್ದ ಭಾಷಣ ಮಾಡ್ಲಿಕ್ಕೆ ನಾನು ಬರಲಿಲ್ಲ. ನಾನು ಒಬ್ಬ ಮುಸಲ್ಮಾನರಾಗಿ ನಾನೊಬ್ಬ ಇಸ್ಲಾಂ ಧರ್ಮದ ಅನುಯಾಯಿಯಾಗಿ ನನ್ನ ಧರ್ಮದ ಬಗ್ಗೆ ಮಾತನಾಡಿರುವಂತ ಪಿಂಪಿಗೆ ನಾನು ಆನ್ಸರ್ ಮಾಡ್ದಲೆ ಇನ್ನೊಬ್ಬರಿಂದ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವನಿಗೆ ಕೆಲವು ವಿಚಾರಗಳನ್ನು ನಾವು ತಿಳಿಸ್ಬೇಕು. ಅದೇ ರೀತಿ ಕರ್ನಾಟಕದ ಆರೂವರೆ ಕೋಟಿ ಜನರಿಗೂ ಕೂಡ ಇಸ್ಲಾಂ ಅಂದ್ರೆ ಏನು, ಅಲ್ಲಾಹ್ ಅಂದ್ರೆ ಯಾರು, ಅದು ತಿಳಿಸುವಂಥದ್ದು ನನ್ನ ಮತ್ತು ನಿಮ್ಮ ಜವಾಬ್ದಾರಿಯಾಗಿದೆ. ನಾನು ಹೇಳ್ತಾ ಇದ್ದೆ, ಮೊದಲನೇದಾಗಿ ಅವನು ಕುಮಾರಸ್ವಾಮಿಯವರ ಬಣ್ಣಕ್ಕೆ ಅವನು ಏನು ಟೀಕೆ ಮಾಡಿದ್ದಾನೆ, ಅದು ಅವನ ರೈಟ್ಸು. ಕೋರ್ಟ್ ಇದೆ, ಕಚೇರಿ ಇದೆ, ಅಲ್ಲಿ ಹೋಗಿ ಅದನ್ನ ಸಾಲ್ವ್ ಮಾಡ್ಕೊಳ್ಳಿ. ಎರಡನೇದಾಗಿ ತುರ್ಕ ಅಂತ ಹೇಳಿ ಏನು ಅವನು ಸಂಬೋಧನೆ ಮಾಡಿದ್ದಾನೆ, ಅದರ ಮೂಲ ಅರ್ಥನೇ ಅವನಿಗೆ ಗೊತ್ತಿಲ್ಲ. ಅಷ್ಟು ಅವಿವೇಕಿ ಅವನು. ಅವನ ತಲೆಯಲ್ಲಿ ಬುದ್ಧಿ ಇದೆಯೋ ಲದ್ದಿ ಇದೆಯೋ ನಮಗಂತೂ ಗೊತ್ತಿಲ್ಲ. ಬುದ್ಧಿ ಇದ್ದಂಥವನು ಯಾವನು ಆ ರೀತಿ ಮಾತಾಡೋದಿಲ್ಲ. ಮೂರನೇದು ಅರಬಿಕ್ ತಳಿ ಅಂತ ಹೇಳಿದ್ದಾನೆ. ಕರ್ನಾಟಕದಲ್ಲಿ ಒಂಟೆ ಎಲ್ಲೂ ಕೂಡ ಇಲ್ಲ, ಇದೆಯಾ? ಕರ್ನಾಟಕದಲ್ಲಿ ಒಂಟೆನೇ ಇಲ್ಲ ಅಂತ ಹೇಳಿದ್ರೆ, ಜಮೀರ್ ಅಹಮದ್ ಖಾನ್ಗೆ ಅರಬಿಕ್ ತಳಿ ಅಂತ ಹೇಳಿದ್ರೆ.